ಈ ತರದೆಲ್ಲ ಇದಾರೆ ಜನ.
ಸೊ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Nandishh_Star. ಏನಪ್ಪ ಇವತ್ತು ಕಂಟೆಂಟ್ ಅಂದ್ರೆ, ಇರಲ್ಲ ಮುಗಿಸ್ಕೊಂಬಿಡೋಣ. ಇವತ್ತು ಏನಪ್ಪ ಕಂಟೆಂಟ್ ಅಂದ್ರೆ, ಮಸ್ತಾಗಿರೋದು ಚುರುಮುರಿ ಮಾಡ್ತಾ ಇದೀವಿ. ಲೇ ತಿನ್ನು ಅಂತ ಹೇಳಿಲ್ಲ ಕಣ, ಮಾಡು ಅಂತ ಹೇಳಿದ್ದೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ,
ನಮ್ ಚೆಫ್ ಅವ್ರು ಈರುಳ್ಳಿ ಸುಲಿತಾರೆ. ಹೆಂಗಿದೆ?
ಏನು?
ಹೆಂಗಿದೆ ಎಕ್ಸ್ಪೀರಿಯನ್ಸ್? ಬೇಗ ಬೇಗ ಮಾಡಿ, ಇವತ್ತೇ ಮಾಡ್ತೀರಾ?
ಚೆನ್ನಾಗಿದೆ.
ಹಿಂದೆ ಹಿಂದೆ ಇಬ್ರು ಬರ್ಬೋದು.
ಇಷ್ಟೆಲ್ಲ ಫೀಸ್ ಕೊಟ್ಬಿಟ್ಟು ಈರುಳ್ಳಿ ಕಟ್ ಮಾಡೋ ಕೆಲಸ ಕೊಟ್ಟಿದ್ದೀರಾ, ಏನ್ ಅನ್ಸ್ತಿಲ್ಲ ಅಷ್ಟೇ.
ಲಂಚ್ ಬ್ರೇಕಲ್ಲಿ ನೋಡಿ.
ಈ ತರದೆಲ್ಲ ಇದಾರೆ ಜನ.
ಹೌದು, ಟಕ ಟಕ ಕಟ್ ಮಾಡಿ. ನೀನ್ ಯಾರೋ ವಿಡಿಯೋಗ್ರಾಫರ್ ಮಾಡಿದ್ದು, ನಾನೇ ಅಲ್ವಾ? ಸಾರಿ.
ಇವೆಲ್ಲ ಮಾಮೂಲು, ಕಂಟ್ರೋಲ್.
ಕರೆಕ್ಟಾಗಿ ಕಟ್ ಮಾಡಂಗೇನೆ ಕರೆಕ್ಟು. ಚಾಕುನೇ ಇಡಕ್ ಬರಲ್ಲ, ವ್ಲಾಗರ್ ಅಂತೆ ಬ್ರೋ.
ಯಾರ್ಯಾರ ಕೈಲಿ ಹೇಳ್ಸ್ಕೊಳ್ಳೋ ಹಣೆ ಬರ ಬಂದು.
ಆಯ್ತು, ಆಮೇಲೆ?
ಈ ನನ್ನ ಮಗನ್ ಸವಾಸ ಸೇರ್ಕೊಂಡು ನಾವೆಲ್ಲ ಹಾಳಾಗ್ತಾ ಇದೀವಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಹೊಸ್ದಾಗಿ ಶೆಫ್ ಆಗ್ತಾ ಇದ್ದಾನೆ. ಹೊಟ್ಟೆಪಾಡು ಏನ್ ಮಗ ಅದು?
ಹೊಟ್ಟೆಪಾಡು.
ಹೊಟ್ಟೆಪಾಡು ಫುಡ್ ಬ್ಲಾಗಿಂಗ್.
ಅದು ಬೇರೆಯವ್ರು ಮಾಡಿರೋದನ್ನ ತೋರ್ಸೋದು.
ಆಯ್ತು, ಆಮೇಲೆ?
ಚಾಕು ಶಾರ್ಪೇ ಇಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಒಂದ್ ಯಾವ ಬಾಕ್ಸ್ ಖಾಲಿ ಐತೆ ತಾನೆ ತೆಗ್ಯಾ.
ನನ್ ಪುಳಿಯೋಗರೆ ಅಲ್ಲೆಲ್ಲ ಫುಲ್ ಚಿಟ್ ಆಗಿದೆ, ಟೇಸ್ಟ್ ಬರಲ್ಲ.
ಸೂಪರ್ ಆಗಿ ಬರುತ್ತೆ ಇನ್ನ. ನಾಳೆಯಿಂದ ಇದೇ ಸ್ಟಾರ್ಟ್ ಮಾಡ್ಬಿಡೋಣ ಮಚ್ಚ. ನಿಜವಾಗ್ಲು 10 ರೂಪಾಯಿ 10 ರೂಪಾಯಿ ಅಂತ ಮಾಡ್ಕೊಂಡ್ ಬಂದ್ಬಿಡೋಣ, ಒಳ್ಳೆ ಬಿಸ್ನೆಸ್.
After BCA.
ಒಂದು 15 ಮಾಡೋಣ ಸಾಕು ಡೈಲಿ.
ಆಫ್ಟರ್
ಇದು 20 ರೂಪಾಯಿ ಅಷ್ಟೇ ಕಣ, ಇಷ್ಟೇ 20 ರೂಪಾಯಿ ಇಷ್ಟಕ್ಕೆ.
ಹೊಸ ಬೆಳಕು.
ಆಗಲ್ಲ ಅಣ್ಣ.
ಏ ಸಾಕ್ ಬಿಡು, ಒಬ್ರಿಗೆ ಕಣೋ. ಏನು ಹಿಂಗ್ ಮಾಡ್ತಾ ಏನ್ ನೀವು ಮೂರ್ ಎರಡು ಪೀರಿಯಡ್ ಅದೇ ತಿನ್ನೋಣ ಅಂತ ಪ್ಲಾನಾ?
ಈ ಹೊಟ್ಟೆ ಸೈತೆ ಊಟ ಎಲ್ಲ ಖಾಲಿ ಮಾಡ್ಬಿಟ್ಟು ಅವ್ನು ಬಕಾಸುರ ತಿನ್ನಂಗ್ ತಿನ್ಬಿಟ್ಟು ಸರ್ ಕ್ಯಾಮ್ರಾಮ್ಯಾನು. ಅವನೇ ಕ್ಯಾಮ್ರಾಮ್ಯಾನ್ ನೋಡ್ಕೊಳ್ರಿ.
ಏ ಹುಚ್ಚ, ಏ ಲೂಜು.
ಹೇರ್ ಸ್ಟೈಲ್ ಚೆನ್ನಾಗಿದ್ಯಾ?
ನಿಂಗ್ ಬ್ರೈನ್ ಇದೆಯಾ ಇಲ್ವಾ first of all?
Okay, tomato ಎಷ್ಟವ್ರೆ?
ಬೇಡ ಕಣಲ್ಲಿ, ಹೆಂಗಿರುತ್ತೆ ಏನೋ ಮಾತಾಡ್ತೀರಾ?
ಅನ್ನ ಸಾಂಬಾರ್
ಅನ್ನ ಸಾಂಬಾರ, ಅನ್ನ ಸಾಂಬಾರ, ಅನ್ನ ಸಾಂಬಾರ.
ಟೊಮೆಟೊ ಹಾಕಲ್ಲ. ಬಂದರು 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 ಬಾವ ಬಂದರು.
ಎಂತ ಆಕ್ಟಿಂಗ್ ಅಂದ್ರೆ ಟೊಮೊಟೊ ಕಣ್ಣು ಹುಡುಕ್ತಾವ್ನೆ ಮುಳ್ಳೆ ಮಗಳ.
ನಮ್ಮ ಅವತ್ತೇ ಹೇಳಿದ್ರು ಇನ್ನೊಂದ್ ಮಕ್ಳ ಜೊತೆ ಸೇರ್ಬೇಡ ಸೇರ್ಬೇಡ ಅಂತ, ಕೆಲ್ಸಗಾರಂಗ್ ಮಾಡ್ಬಿಟ್ರಿ ಇಲ್ಲಿ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ಮಾಡಿಲ್ಲ ಅಂದ್ರೆ ಶಾ ನಿಂಬೆಹಣ್ಣು ಕಟ್ ಮಾಡ್ರು.
ಲಾಸ್ಟ್ ಅಲ್ಲಿ ಬರೀ ಒಂದೇ ಒಂದ್ ಎಲ್ಲ ಅವ್ನ್ ಬುದ್ಧಿನೇ ಕಲ್ತಿದ್ದೀರಲ್ಲ. ಸೊ ಇಡ ಎಲ್ಲ ಅವ್ನ್ ಬುದ್ಧಿನೇ ಕಲ್ತಿದ್ದೀರಲ್ಲ. ಮಾಟ ಮಂತ್ರ ಇವನು.
ಅಂತರಂಗ ಶತ್ರುಗಳಿರ್ತಾರಂತೆ, ಅವ್ ಮೂರನ್ನ ಈಗ ಟಿಕ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಷ್ಟೇ.
ಅವ್ನ್ ಮಾಟ ಮಂತ್ರದವನು. ಏನಾರ ಇನ್ಫಾರ್ಮೇಶನ್ ಬೇಕಾದ್ರೆ ಕೆಳಗಡೆ ಕಾಂಟ್ಯಾಕ್ಟ್ ಹಾಕಿರ್ತೀನಿ, ಹಾಕಿ. ಇವಾಗ ತಿನ್ನೋ ಬಗ್ಗೆ ಮಾತಾಡೋಣ. ಅಯ್ಯವೆಲ್ಲ
ಅದನ್ನ ಟಿಕ್ ಮಾಡ್ತಾ ಇದ್ದೀನಿ.
ಏನಾಗ್ತೀನಿ ಹೇಳೋ, ಬರೀ ಇಂಥದೇ ಯಾ ಅಂತ ಹಾಕ್ತೀನಿ ನೋಡು. ಕ್ರಿಂಜಾಗಿ ಹುಡ್ಕಾಕ್ತೀನಿ ಕಣ.
ಲೋ, ಇವನೇ ತಿನ್ನಕ್ ತಂದ್ಬಿಟ್ಟವನೆ. ಓಯ್, ಸತ್ತೋಗ್ಬಿಡ್ತೀವಿ. ಏ, ಥು.
ಸಿಗಲ್ಲ ಬಾಯಿಗೆ.
ಲೋ ಮಚ, ಚೂರ್ ಚೂರ್ ಹಾಕ್ರು, ಸತ್ತೋಗ್ಬಿಡ್ತಾರೆ. ಅಣ್ಣ ಬಂದ, ಅಣ್ಣ ಬಂದ. ಮೇನ್ ಚೆಫ್ ಬಂದ್ರು. ಸರ್ ನಮಸ್ತೆ. ಇರೋ ಇನ್ನೊಂದ್ಸಲಿ. ಪ್ರೋಮೋ ಆಯ್ತಪ್ಪ ನಂದು, ಮಾಡ್ರಿ.
ವಾ,
ಕೆಳಗಡೆ ಮಾಡು ಬಾಕ್ಸ್. ಓಕೆ ಗಾಯ್ಸ್, ತಿನ್ರು ತಿನ್ರು. ಲೋ, ತಿನ್ರಿ ಅಂದ್ರೆ ಒಬ್ನೇ ತಿನ್ನು ಅಂತ ಅಂದಿಲ್ಲ ನಾನು.
ಬೂಟಲ್ಲಿ ಹೊಡಿತೀನಿ ಬೋಳಿ ಮಗನೇ.
ಉಪ್ಪು ಖಾರ ತಂದಿಲ್ವಾ ಯಾರೂನು? ಮಾಡಿ.
ಬಿಸ್ನೆಸ್ ಮ್ಯಾನ್ ಎಲ್ಲೋದ್ರು, ಬಿಸ್ನೆಸ್ ಮ್ಯಾನ್ ಎಲ್ಲೋದ್ರು ಬಿಸ್ನೆಸ್ ಟಾಕೆ.
ನಾನು ಕಷ್ಟಪಟ್ಟು 150 ರೂಪಾಯಿಂದ ಹಿಡಿದು ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಸರ್.
ಹಾ, ಹೆಂಗಿದೆ ಬ್ರೋ? ಬೇಡ, ನೀವು ತಿನ್ನಿ, ನಾನು ಡಯಟ್ ಅಲ್ಲಿ ಇದ್ದೀನಿ. ಮನ್ಸಿಂದ ಹೇಳ. ಏ ಸುಮ್ನಿರೋ. ಲೋ, ಇಲ್ಲಿ ತೋರ್ಸ್ರೋ. ಲೋ, ಏನ್ ನೀವು ತಿನ್ನಕ ಮಾಡಿರೋದು? ಬ್ಲಾಗ್ ಮಾಡಿ. ಸೂಪರ್ ಅನ್ ಮಚ್ಚ, ಸೂಪರ್ ಅನ್. ಹೇಗಿದೆ ಮಚ್ಚ? ಮುಂದೆ ಬಾರ ಲೇ.
Super fantastic my ಬ್ಲೂಡಿಂಗ್.
ಯಾಕೋ ಮನ್ಸೇ ಸರಿಲ್ಲ ಮಗ.
ಇರೋ, ಫಸ್ಟ್ ಹೇಳ್ಬಿಟ್ಟು ಹೇಳ.
ನಮ್ಮ ಫಸ್ಟ್ ಬಕ್ರ ತೇಜಸ್ ಸಿ ಅವರು.
ಚೆನ್ನಾಗೈತೆ ಅಂತ ಹೇಳು, ಚೆನ್ನಾಗೈತೆ ಅಂತ ಹೇಳು.
ಮೊನ್ನೆ ಮೊನ್ನೆ.
ನೆಲ್ಸ್ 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 ನೆಲ್ಸ್.
ನಡಿಯೋ ಬೇಗ, ನಾನು ಊಟ ಮಾಡಿಲ್ಲ.
ತಿನ್ನೋಡಲ್ಲ, ನಾವೇ ಮಾಡಿರೋದು. ತಿನ್ನಲ್ಲ.
ಲೋ, ತಿನ್ನೋ ಲೋ, ಏನ್ ಸಾಯಲ್ಲ.
ಹೆಂಗಿದೆ? ಚೆನ್ನಾಗಿದೆ.
ತಿನ್ನೋ, ಏನ್
ಈ ತರ ಒಂದು ಮ್ಯಾಟ್ರೇ
ಸಾಯಲ್ಲ. ಸೂಪರಾ? ಏ ತಿನ್ನೋ, ಸಾಯಲ್ಲ, ತಿನ್ನೋ. Three three three.
Tea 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 green tea.
ಹೆಂಗಿದೆ ಬ್ರೋ?
ಅಲ್ಟಿ.
ಅವನು ನಾಲ್ಗೆ ಪೂರ್ತಿ ತಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು
ನಿಂಬೆಹಣ್ಣು ಐತಲ್ಲ ಗುರು ಫುಲ್ಲು.
ಈಗೇನ್ ಸರ್, ಏನ್ ರಣ?
ಚೆನ್ನಾಗೈತೆ ಅಂತ ಹೇಳು ಲೋ, ಚೆನ್ನಾಗೈತೆ ಅಂತ ಹೇಳು. ಸರ್ ಫೈನಲಿ ಬಾ ಈ ಕಡೆ. ನಮ್ದು ಏನದು, ಏನಿದು, ಚುರ್ಮುರಿ ವ್ಲಾಗ್ ಕಂಪ್ಲೀಟ್. ಸಂಜೆ ಹಾಕ್ತೀನಿ. ಓಕೆ ಗಾಯ್ಸ್, ಚುರ್ಮುರಿ ವ್ಲಾಗ್ ಕಂಪ್ಲೀಟ್. ಹೆಂಗ್ ಇದೇ ಒಂದು ಬಿಸ್ನೆಸ್ ಪ್ಲಾನ್ ಅಲ್ಲಿ ಇದೀವಿ. ಕಾಣಿಸಲ್ಲ ಕಣ ಯಾರು. ಕಾಲೇಜ್ ಕ್ಯಾಂಟೀನ್ ಅಲ್ಲ, ಕ್ಲಾಸ್ ಅಲ್ಲಿ ಮಾಡೋಣ ಅಂತ ಇದೀವಿ. ಶಿವ ಅನ್ಸದೆ. ಓಕೆ ಗಾಯ್ಸ್, ಫೈನಲಿ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿ.